ಎ ಎನ್ ಎಂ ಆರ್ ನ್ಯೂಸ್ಗೆ ಸ್ವಾಗತ. ಎರಡು ಸಾವಿರದ ಇನ್ನೂರು ಅಡಿ ಉದ್ದದ ತ್ರಿವರ್ಣ ರಾಷ್ಟ್ರಧ್ವಜದ ಮೆರವಣಿಗೆ. ಕಳೆದ ಎರಡು ಸಾವಿರದ ಹದಿಮೂರು ಜನವರಿ ಇಪ್ಪತ್ತಾರರಂದು ಅರವತ್ನಾಲ್ಕನೇ ಗಣರಾಜ್ಯೋತ್ಸವದಂದು ಚಿಂತಾಮಣಿ ನಗರದ ಕೊಮರ್ಲ ಬಳಗ, ವಾಸವಿ ಯುವಜನ ಸಂಘ ಮತ್ತು ಲಯನ್ಸ್ ಕ್ಲಬ್ ವತಿಯಿಂದ ಚಿಂತಾಮಣಿಯವರು ಒಂದು ಸಾವಿರದ ನೂರು ಅಡಿಗಳ ರಾಷ್ಟ್ರಧ್ವಜವನ್ನು ಸುಮಾರು ಎರಡು ಸಾವಿರ ವಿದ್ಯಾರ್ಥಿಗಳ ಮೆರವಣಿಗೆಯ ಮೂಲಕ ಪ್ರದರ್ಶಿಸಿದ್ದರೆ, ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಜನವರಿ ಇಪ್ಪತ್ತಾರರಂದು ನಡೆಯುವ ಗಣರಾಜ್ಯೋತ್ಸವ ಕಾರ್ಯಕ್ರಮದಲ್ಲಿ ಎರಡು ಸಾವಿರದ ಇನ್ನೂರು ಅಡಿಗಳ ರಾಷ್ಟ್ರಧ್ವಜವನ್ನು ಪ್ರದರ್ಶಿಸಲು ಚಿಂತಾಮಣಿ ಆರ್ಯವೈಶ್ಯ ಮಂಡಳಿ ಸಿದ್ಧತೆ ನಡೆಸಿದೆ. ನೆರೆಯ ಆಂಧ್ರ ಪ್ರದೇಶದ ಪೆನಗೊಂಡ ಸಮೀಪದ ರೊದ್ದಂನಲ್ಲಿರುವ ಸಹರಾ ಕ್ರೆಡಿಟ್ ಸೊಸೈಟಿಯ ಲಕ್ಷ್ಮೀನಾರಾಯಣ ಗುಪ್ತಾರವರು ಸಾವಿರದ ನೂರ ಹತ್ತು ಅಡಿಗಳ ರಾಷ್ಟ್ರಧ್ವಜವನ್ನು ತಯಾರಿಸಿರುವ ಅವರು ಈ ಬಾರಿ ಎರಡು ಸಾವಿರದ ಇನ್ನೂರು ಅಡಿಗಳ ರಾಷ್ಟ್ರಧ್ವಜವನ್ನು ತಯಾರಿಸಿದ್ದು, ಅದೇ ರಾಷ್ಟ್ರಧ್ವಜವನ್ನು ಜನವರಿ ಇಪ್ಪತ್ತಾರರ ಶುಕ್ರವಾರದಂದು ಬೆಳಗ್ಗೆ ಏಳು ಗಂಟೆಗೆ ಗಣರಾಜ್ಯೋತ್ಸವ ಪ್ರಯುಕ್ತ ಮೆರವಣಿಗೆ ಮೂಲಕ ಪ್ರದರ್ಶಿಸಿ ದಾಖಲೆ ಮಾಡಲು ಸಕಲ ಸಿದ್ಧತೆಯನ್ನು ಚಿಂತಾಮಣಿ ನಗರದ ಆರ್ಯವೈಶ್ಯ ಮಂಡಳಿ ಸಿದ್ಧತೆ ಮಾಡಿಕೊಂಡಿದೆ. ಎಪ್ಪತ್ತೈದನೇ ಗಣರಾಜ್ಯೋತ್ಸವದಂದು ಪ್ರದರ್ಶಿಸುವ ಎರಡು ಸಾವಿರದ ಇನ್ನೂರು ಅಡಿಗಳ ರಾಷ್ಟ್ರಧ್ವಜವನ್ನು ಸುಮಾರು ನಾಲ್ಕು ಸಾವಿರ ಮಂದಿ ವಿದ್ಯಾರ್ಥಿಗಳು ಮತ್ತು ಸಾರ್ವಜನಿಕರು ಮೆರವಣಿಗೆಯ ಮೂಲಕ ಪ್ರದರ್ಶ ಪ್ರದರ್ಶಿಸಲು ಸಿದ್ಧತೆ ನಡೆದಿದೆ. ಅಂದು ಬೆಳಗ್ಗೆ ನಗರದ ಬೆಂಗಳೂರು ಜೋಡಿ ರಸ್ತೆಯ K S R T C depot ಮುಂಭಾಗದಲ್ಲಿರುವ ವರಸಿದ್ಧಿ ವಿನಾಯಕ ದೇವಸ್ಥಾನದಿಂದ ಹೊತ್ತುಕೊಂಡು ಹೋಗುವ ತ್ರಿವರ್ಣ ರಾಷ್ಟ್ರಧ್ವಜಕ್ಕೆ ರಾಜ್ಯದ ಉನ್ನತ ಶಿಕ್ಷಣ ಸಚಿವರು ಮತ್ತು ಜಿಲ್ಲಾ ಉಸ್ತುವಾರಿ ಸಚಿವರು ಹಾಗೂ ಚಿಂತಾಮಣಿ ಕ್ಷೇತ್ರದ ಶಾಸಕರು ಆಗಿರುವ ಡಾಕ್ಟರ್ ಎಂ ಸಿ ಸುಧಾಕರ್ ಅವರು ಚಾಲನೆ ದೊರಕಿಸಿಕೊಡಲಿದ್ದಾರೆ. ಇನ್ನು ಎರಡು ಸಾವಿರದ ಇನ್ನೂರು ಅಡಿಗಳ ರಾಷ್ಟ್ರಧ್ವಜದ ಮೆರವಣಿಗೆ ನಗರದ ಬೆಂಗಳೂರು ಜೋಡಿ ರಸ್ತೆ ಮೂಲಕ ನಗರದ ಎಂ ಜಿ ರಸ್ತೆಗೆ ಹೊಂದಿಕೊಂಡಿರುವ ಪಿ ಸಿ ಆರ್ ಕಾಂಪ್ಲೆಕ್ಸ್ವರೆಗೂ ಮೆರವಣಿಗೆಯಲ್ಲಿ ಸಾಗಿ ನಂತರ ಅಲ್ಲಿಂದ ಮತ್ತೆ ಹಿಂತಿರುಗಿ ವರಸಿದ್ಧಿ ವಿನಾಯಕ ದೇವಾಲಯದ ಬಳಿಗೆ ವಾಪಸ್ ಬರಲಿದೆ. ತ್ರಿವರ್ಣ ರಾಷ್ಟ್ರಧ್ವಜವನ್ನು ಹೊತ್ತ ನಡೆಯುವ ಕಾರ್ಯಕ್ರಮದಲ್ಲಿ ನಾಗರಿಕರು, ವಿದ್ಯಾರ್ಥಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಂಡು ರಾಷ್ಟ್ರಪ್ರೇಮ, ಅಭಿಮಾನ, ಸಹಕಾರ, ಗೌರವವನ್ನು ಮಕ್ಕಳು ಮನಸ್ಸಿನಲ್ಲಿ ಇಮ್ಮಡಿಗೊಳಿಸುವಂತೆ ಮಾಡಲು ಈ ಮೆರವಣಿಗೆಯಲ್ಲಿ ಪಾಲ್ಗೊಳ್ಳ ಪಾಲ್ಗೊಳ್ಳುವಂತೆ ಚಿಂತಾಮಣಿಯ ಆರ್ಯವೈಶ್ಯ ಮಂಡಳಿ ಅಧ್ಯಕ್ಷರಾದ ವಿ ಡಿ ಎಚ್ ಅಶ್ವಥ್ ನಾರಾಯಣರವರು ಮನವಿ ಮಾಡಿದ್ದಾರೆ.